ಉತ್ತಮ ಆಭರಣಗಳ ಆಕರ್ಷಣೆಯನ್ನು ಪ್ರೀತಿಸುವವರು ಮತ್ತು ವಜ್ರಪ್ರಿಯರು ಜಾಯ್ ಅಲುಕ್ಕಾಸ್ ವಜ್ರಾಭರಣ ಪ್ರದರ್ಶನವನ್ನು ಖಂಡಿತವಾಗಿ ತಪ್ಪಿಸಿಕೊಳ್ಳಬಾರದು. ಆಗಸ್ಟ್ ಹದಿನೆಂಟರಿಂದ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಭವ್ಯ ಪ್ರದರ್ಶನವು ವರ್ಷದ ಅತ್ಯಂತ ಮಹತ್ವದ ಆಭರಣ ಪ್ರದರ್ಶನವೆಂಬ ಭರವಸೆ ನೀಡುತ್ತದೆ. ತನ್ನ ಉತ್ಕೃಷ್ಟ ಕರಕುಶಲತೆ ಮತ್ತು ಸೊಗಸಾದ ವಿನ್ಯಾಸಗಳಿಗಾಗಿ ಜಾಗತಿಕವಾಗಿ ಹೆಸರುವಾಸಿಯಾಗಿರುವ ಜಾಯ್ ಅಲುಕ್ಕಾಸ್ ತನ್ನ ವಿಶೇಷವಾದ ಆಭರಣ ಸಂಗ್ರಹವನ್ನು ಈ ಅದ್ಭುತ ಪ್ರದರ್ಶನದಲ್ಲಿ ಅನಾವರಣಗೊಳಿಸಿದೆ. ಈ ವಜ್ರಾಭರಣ ಪ್ರದರ್ಶನವು ಹಿಂದೆಂದೂ ನೋಡಿರದ ಅದ್ಭುತವಾದ ವಜ್ರಗಳು, ಕತ್ತರಿಸಿದ ವಜ್ರಗಳು ಮತ್ತು ಅಮೂಲ್ಯ ರತ್ನಾಭರಣಗಳನ್ನು ಒಳಗೊಂಡಿರುತ್ತದೆ. ಸೊಬಗು ಮತ್ತು ನಾವೀನ್ಯತೆಯ ಪರಾಕಾಷ್ಠೆಯನ್ನು ಸಾಕಾರಗೊಳಿಸಲು ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ರಚಿಸಲಾಗಿದೆ. ಈ ವಿಶೇಷ ಸಂಗ್ರಹವು ಡೈಮಂಡ್ ಶೋಕೇಸ್ನಲ್ಲಿ ಮಾತ್ರ ಲಭ್ಯವಿದ್ದು, ಸಂದರ್ಶಕರಿಗೆ ಒಂದು ರೀತಿಯ ವಿಶಿಷ್ಟ ವಿಶಿಷ್ಟ ಅನುಭವವನ್ನು ಖಾತರಿಪಡಿಸುತ್ತದೆ. ಈ ವರ್ಷದ ವಜ್ರಾಭರಣ ಪ್ರದರ್ಶನ ಶ್ರೇಷ್ಠತೆ ಮತ್ತು ಕರಕುಶಲತೆಯಲ್ಲಿನ ನಮ್ಮ ಬದ್ಧತೆಗೆ ಸಾಕ್ಷಿಯಾಗಿದೆ ಎಂದು ಜಾಯ್ ಅಲುಕ್ಕಾಸ್ನ ಅಧ್ಯಕ್ಷ ಮತ್ತು ಎಂಡಿ ಶ್ರೀ ಜಾಯ್ ಅಲುಕ್ಕಾಸ್ ಅಭಿಪ್ರಾಯಪಡುತ್ತಾರೆ. ನಾವು ಕೇವಲ ವಿಶಿಷ್ಟವಲ್ಲ, ಆದರೆ ವಿನ್ಯಾಸ ಮತ್ತು ಗುಣಮಟ್ಟದ ಉನ್ನತ ಗುಣಮಟ್ಟವನ್ನು ಪ್ರತಿನಿಧಿಸುವ ಸಂಗ್ರಹವನ್ನು ಪ್ರಸ್ತುತಪಡಿಸಲು ಉತ್ಸುಕರಾಗಿದ್ದೇವೆ. ನಮ್ಮ ಬೆಸ್ಪೋಕ್ ಆಭರಣಗಳನ್ನು ವಿಶೇಷವಾಗಿ ಈ ಪ್ರದರ್ಶನಕ್ಕಾಗಿ ರಚಿಸಲಾಗಿದೆ. ಆಭರಣ ಪ್ರಿಯರಿಗೆ ಕೆಲವು ಸೊಗಸಾದ ವಿನ್ಯಾಸಗಳನ್ನು ವೀಕ್ಷಿಸಲು ಮತ್ತು ಅವುಗಳನ್ನು ಸ್ವಂತದ್ದಾಗಿಸಿಕೊಳ್ಳಲು ಅಪರೂಪದ ಅವಕಾಶವನ್ನು ನೀಡುತ್ತದೆ ಎಂದು ಅವರು ಹೇಳಿದರು. ಸರಿಸಾಟಿ ಇಲ್ಲದ ವಿನ್ಯಾಸಗಳು ಮತ್ತು ವಿಶ್ವ ದರ್ಜೆಯ ಕರಕುಶಲತೆಯನ್ನು ಪ್ರದರ್ಶಿಸುವುದರ ಜೊತೆಗೆ ವಜ್ರಾಭರಣ ಪ್ರದರ್ಶನವು ಅಸಾಧಾರಣ ಕೊಡುಗೆಗಳನ್ನು ಹೊಂದಿದೆ. ಗ್ರಾಹಕರು ಒಂದು ಲಕ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಮೌಲ್ಯದ ವಜ್ರಾಭರಣಗಳ ಖರೀದಿಯೊಂದಿಗೆ ಉಚಿತ ಒಂದು ಗ್ರಾಂ ಚಿನ್ನದ ನಾಣ್ಯವನ್ನು ಕೊಡುಗೆಯಾಗಿ ಗಳಿಸಿ ಆನಂದಿಸಬಹುದು.
JOYALUKKAS Diamond Jewelry Show. Uh, we are doing a gold coin free offer on this uh, for every purchase of uh, one lakh and above. Uh, we also have our uh, Independence Day offer uh, running at the same time, where you buy gold uh, above seventy-five thousand and then you get uh, gold coin free as well. Um, just to talk about the collection that we have right here, uh, the I I J's uh, jewelry show, which is one of India's largest jewelry show, just completed, uh, where our purchase team uh, handpicked a lot of you know the best in class uh, diamond jewelry products here for the show, which is happening till uh, September first. So please do make a visit and uh, see the collection. Um, it's from one of the best designers in India, as well as you know uh, the best manufacturer of uh, diamond jewelries uh, is all being displayed right here. So uh, all of you would be happy with the collection that we have. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ಡೈಮಂಡ್ ಎಕ್ಸಿಬಿಷನ್ ಇನಾಗ್ರೇಷನ್ ಮಾಡ್ತಿದ್ದಾರೆ ಈ ಜಾಯ್ ಲುಕಾಸ್ನಲ್ಲಿ. ನನ್ನ ಎಕ್ಸ್ಪೀರಿಯನ್ಸ್ ಏನಂದರೆ, ನಾವಿಲ್ಲಿ ಬಂದು ಸುಮ್ಮನೆ ಬಿಗಿನಿಂಗಲ್ಲಿ ನೋಡೋಕ್ಕೆ ಬಂದಿದ್ದು. ಬಟ್ ನೋಡೋಕ್ಕೆ ಬಂದಾಗ ಇಲ್ಲಿ ನಮ್ಮ ಅವ್ರ ಸ್ಟಾಫು, ಅವ್ರ ಕಲೆಕ್ಷನ್ಸು ಎಲ್ಲ ಅಷ್ಟು ಚೆನ್ನಾಗಿದೆ. ಆಮೇಲೆ ಏನಂದರೆ, ಚಿಕ್ಕ ಒಂದು ಒಡವೆಯಿಂದ ಕೂಡ ಎಷ್ಟು ಹೆವಿ ಬೇಕಾದರೂ ನಾವು ತಗೊಳ್ಬೋದು. ತುಂಬ ಕನ್ವಿನ್ಸ್ ಮಾಡ್ತಾರೆ ನಮ್ಮನ್ನು. ಕ್ವಾಲಿಟಿ ಚೆನ್ನಾಗಿದೆ, ಡಿಸೈನ್ಸ್ ಚೆನ್ನಾಗಿದೆ. ಮೇನ್ಲಿ ಡಿಸೈನ್ಸ್ ಏನಂದರೆ, ಹೊರಗಡೆ ದೇಶದಲ್ಲಿರೋ ಡಿಸೈನ್ಸ್ ಇದೆ, ಲೈಕ್ ದುಬೈ, ಮಲೇಷ್ಯಾ, ಸಿಂಗಪೂರ್ನಲ್ಲಿರೋ ಡಿಸೈನ್ಸ್ ಇದೆ ಇಲ್ಲಿ. ಅದರಿಂದ ಈ ಹೊರಗಡೆ ದೇಶಕ್ಕೆ ನಾವೇನು ಹೋಗೋದು ಬೇಕಿಲ್ಲ. ಏನು ನಾವು ಅಲ್ಲಿ ಸಿಕ್ಕತ್ತೋ ಇಲ್ಲೇ ಸಿಕ್ಕತ್ತೆ, ಈ ಕನ್ವೀನಿಯಂಟಾಗಿ, ಈಸಿಯಾಗಿ. ಆ್ಯಂಡ್ ಕಾಸ್ಟಿಂಗ್ ಆಲ್ಸೋ ತುಂಬ ಚೆನ್ನಾಗಿದೆ, ರೀಸನಬಲ್ ಇದೆ. ಯಾವುದು ವಿಪರೀತ ಏನೋ ಕಾಸ್ಟಿಂಗ್ ಇಲ್ಲ, ರೀಸನಬಲ್ ಕಾಸ್ಟಲ್ಲಿ. ಎಸ್ಪೆಷಲಿ ಡೈಮಂಡ್ ಜ್ಯುವೆಲ್ರಿ ಇವ್ರದ್ದು quality of diamond is very good. ನೀವು ಎಲ್ಲಿ ಹೋದ್ರೂ ಅದನ್ನು ಚೆಕ್ ಮಾಡಿದರೆ it is the best quality. Diamond quality ಚೆನ್ನಾಗಿದೆ. ಆ್ಯಂಡ್ ಒಡವೆಗಳು, they are very nice, design wise ತುಂಬ ಚೆನ್ನಾಗಿದೆ. ಅದರಿಂದ ನನ್ನ ಇದು ಅಂದರೆ, ಎಲ್ಲರಿಗೂ ಇಲ್ಲಿ ಒಂದು ಬಂದರೆ ಒಂದು ಒಡವೆ ಸಿಕ್ಕೋದು ಇಲ್ಲಿ ಖಂಡಿತ ಇದೆ, ಸಿಕ್ಕತ್ತೆ. ಸ್ಮಾಲಿಂದ ನಿಮ್ಗೆ ಬೇಕಾದ ದೊಡ್ಡದು, ಎಂಥವ್ರು ಬೇಕಾದರೂ ಇಲ್ಲಿ ಬಂದು ಒಂದು ಒಡವೆ ತಗೊಳ್ಳೋಕ್ಕೆ ಇಲ್ಲಿ ಅವಕಾಶ ಇದೆ. ಸೊ ಅದರಿಂದ ನನ್ನನ್ನು ಇಲ್ಲಿ ಕರೆಸಿದ್ದಾರೆ ಇವತ್ತು just to inaugurate. I am happy to be here and I wish them luck and God bless you all. Thank you.